ದೇಶದಲ್ಲಿ ಭಯೋತ್ಪಾದಕತೆ ಏನಾದರೂ ನಡೆದಾಗ, ಬಾಂಬ್ ಗಿಂಬು ಸಿಡಿದಾಗ ನೇರ ದಾಳಿ, ಅಮಿತ್ ಶಾ ರಾಜೀನಾಮೆ, ಅಸಮರ್ಥ ಗೃಹ ಸಚಿವ, ಅಸಮರ್ಥ ಪ್ರಧಾನಿ, ಇದೇ ತರ ರಾಜಕೀಯ ಮಾಡಿ. ಆದ್ರೆ ಇಂಥ ಕ್ಷುದ್ರ ರಾಜಕೀಯ ಬೇಡ. ಎಂಥ ಮೂರ್ಖತನದ ಪರಮಾವಧಿ ಈ ದೇಶದ ರಾಜಕಾರಣ ಅಂತಂದ್ರೆ, ದೇಶ ಅಂತ ಬಂದಾಗ ದೇಶದ ಭದ್ರತೆ ಮತ್ತು ಸಾರ್ವಭೌಮತೆಯ ಮೇಲೆ ಅಟ್ಯಾಕ್ ಆದಾಗ, ಸಂಸತ್ ಭವನದಂತ ಭವನದ ಮೇಲೆ ಅಟ್ಯಾಕ್ ಆದಾಗ, 26/11 ಅಂತ ಅಟ್ಯಾಕ್ ಆದಾಗ, ಪಹಲ್ಗಾಮ್ ಮತ್ತು ಪುಲ್ವಾಮಾದಂತ ಅಟ್ಯಾಕ್ ಆದಾಗಲೂ ಕೂಡ ರಾಜಕೀಯವನ್ನ ಮಾಡ್ತೇವಲ್ಲ ನಾವು. ಇದೇ BK Hariprasad ಹೇಳ್ತಾರೆ, ಪುಲ್ವಾಮಾ ಘಟನೆಯ ನಂತರ ಎಚ್ಚೆತ್ತುಕೊಂಡಿದ್ದರೆ ಇನ್ನೇನ್ ಮಾಡ್ಬೇಕಾಗಿತ್ತು? ಆಪರೇಷನ್ ಸಿಂಧೂರ್ ಮಾಡಿದವ್ರು ಯಾರು? ಪಾಕಿಸ್ತಾನದವರ ಅಲ್ಲ. ಅದಕ್ಕೆ ನಮ್ಮ ಷಂಡ ಬಿಜೆಪಿಯವರು ಕಾರಣ ಬಿಡಿ. ಈ ಕರ್ನಾಟಕದ ಬಿಜೆಪಿಯವರಿಗೆ ಕಾಂಗ್ರೆಸ್ ಸರ್ಕಾರದ ಯಾವುದೇ ತಪ್ಪುಗಳನ್ನು ಕೂಡ ನಿರ್ಣಾಯಕವಾಗಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ದೆಹಲಿಯ ಆಸ್ಫೋಟದ ಬಗ್ಗೆ, ಭಾರತವನ್ನ ಅಧೀರಗೊಳಿಸಿದಂತ ಈ ಭಯೋತ್ಪಾದಕರ ಚಟುವಟಿಕೆಯ ಬಗ್ಗೆ, ಟೆರರ್ ಡಾಕ್ಟರ್ಗಳ ಬಗ್ಗೆ, ತುಷ್ಟೀಕರಣದ ರಾಜಕಾರಣವನ್ನ ತಮ್ಮ ಜನ್ಮಸಿದ್ಧ ಹಕ್ಕು ಅನ್ನುವ ರೀತಿಯಲ್ಲಿ ಮಾಡಿಕೊಂಡು ಬಂದಂತ ಕೆಲವು ವಿಪಕ್ಷಗಳು ಆತ್ಮಾವಲೋಕನವನ್ನ ಮಾಡಿಕೊಳ್ಳುವುದು ಬಿಟ್ಟು ಒಂದು ಸಮುದಾಯದ ವೋಟ್ ಬ್ಯಾಂಕ್ ಅನ್ನ ತಮ್ಮ ಇಡಗಂಟು ಅಂತ ಭಾವಿಸಿದವರು ಆ ಸಮುದಾಯದ ಆತ್ಮಾವಲೋಕನಕ್ಕೆ ಮುಂದೆ ಮಾಡಬೇಕಾದಂತ ಕೆಲಸದ ಈ ಹೊತ್ತಲ್ಲಿ ಕೇವಲ ದೇಶದ ಅಧಿಕಾರವನ್ನ, ಮೋದಿಯವರನ್ನ ಅಥವಾ ಗೃಹ ಮಂತ್ರಿಗಳನ್ನ, ರಕ್ಷಣಾ ಮಂತ್ರಿಗಳನ್ನ ಟಾರ್ಗೆಟ್ ಮಾಡ್ತಾ ಇರುವಂತ ಸುದ್ದಿ ನಮಗೆ ಹೊಸತಲ್ಲ. ಅದು ಪುಲ್ವಾಮಾದಿಂದ ಅಥವಾ ಪಹಲ್ಗಾಮ್ನಿಂದ ಎಲ್ಲ ಕಡೆಯಿಂದ ನಾವು ಗಮನಿಸಿದ್ದೇವೆ. ರಾಜೀನಾಮೆ ಕೊಡಿ, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಫೇಲ್ಯೂರ್, ಭದ್ರತಾ ವೈಫಲ್ಯ, ಅಸಮರ್ಥ ಗೃಹ ಮಂತ್ರಿ. ಅದರಲ್ಲೂ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಒಂದು ಹೆಜ್ಜೆಯನ್ನು ಮುಂದೋಗಿ ಸ್ವತಂತ್ರ ಭಾರತದ ಅತ್ಯಂತ ಅಸಮರ್ಥ ಗೃಹ ಮಂತ್ರಿ ಅಂತ ರಾಜೀನಾಮೆಯನ್ನ ಕೊಡಬೇಕು ಅಂತಲೂ ಒತ್ತಾಯ ಮಾಡಿದ್ದಾರೆ. ಈ ಇವರ ಮಾತಿನಲ್ಲಿ ಈಗ TMC ಸಂಸದರಾದಂಥ ಮೆಹುವಾ ಮೊಯಿತ್ರಾ ಇರಬಹುದು, ಅಭಿಷೇಕ್ ಬ್ಯಾನರ್ಜಿ ಇರಬಹುದು, ಅಥವಾ ಕಾಂಗ್ರೆಸ್ಸಿನ ವಕ್ತಾರ ಪವನ್ ಖೇರಾ ಇರಬಹುದು. ಇವರೆಲ್ಲರೂ ಈಗ ಮೆಹುವಾ ಮೊಯಿತ್ರಾ ಅಂತೂ ದೇಶಕ್ಕೆ ಸಮರ್ಥ ಗೃಹ ಸಚಿವರ ಅಗತ್ಯವಿದೆ, ಅಡ್ವರ್ಟೈಸ್ಮೆಂಟ್ ಬಹುಶಃ ಹಾಕ್ಲೂಬಹುದು.
ಆದ್ರೆ ಇವರ ಸರ್ಕಾರದಲ್ಲಿ 10 ವರ್ಷ UPA ಇದ್ದಾಗ ಅಥವಾ ಇವರದೇ ಆಡಳಿತ ಈಗ ವೆಸ್ಟ್ ಬೆಂಗಾಲದಲ್ಲಿದೆ, ಅಲ್ಲೇನಾಗ್ತಾ ಇದೆ? ಎಂತ ಬೆಂಕಿ ಹಚ್ಚುವ ಕೆಲಸ ನಡೆತು, ಮಹಿಳೆಯರ ಮೇಲೆ ನಿತ್ಯ ಅತ್ಯಾಚಾರ ಆಗ್ತಾ ಇದೆಯಲ್ಲ, ಅದನ್ನ ತಡೆಗಟ್ಟಬೇಕು ಅಂತ ಅನಿಸ್ತಾ ಇಲ್ಲ. ಇತ್ತೀಚೆಗೆ ಹೊತ್ತಿ ಉರಿತಲ್ಲ, ಹಿಂದೂಗಳ ಮಾರಣ ಹೋಮ ಆಯ್ತಲ್ಲ, ಆವಾಗ ಅದರ ಬಗ್ಗೆ ಮಾತಾಡಬೇಕು ಅಂತ ಅನಿಸಿಲ್ಲ. ಈಗ ಹೇಳ್ತಾರೆ, ಇಡೀ ದೇಶಕ್ಕೆ ದ್ವೇಷ ರಾಜಕಾರಣವನ್ನ ಹಂಚುವ ಬದಲು ಗಡಿಗಳನ್ನ, ನಗರಗಳನ್ನ ರಕ್ಷಿಸಿ. ಗೃಹ ಮಂತ್ರಿಗೆ ಇವರದು ತಾಕೀತು, ಮೊಯಿತ್ರಾ ಅವರದು. ಈ ತರದ ಮಾತುಗಳು. ಈಶ್ವರ್ ಖಂಡ್ರೆ ಹೇಳ್ತಾರೆ, ಅಮಿತ್ ಶಾ, ಮೋದಿ ಜನರಿಗೆ ಉತ್ತರ ಕೊಡಬೇಕು. ಇದೇ ಪವನ್ ಖೇರಾ ಹೇಳ್ತಾರೆ, ಸ್ಫೋಟ ಸಂಭವಿಸಿ ಒಂದು ದಿನ ಆಯ್ತು, ಇನ್ನು ಯಾವುದೇ ನೀವು ಪ್ರೆಸ್ ಮೀಟ್ ಮಾಡಿಲ್ಲ. ಇವರಿಗೆ ಪ್ರೆಸ್ ಮೀಟಿನ ಹುಚ್ಚು, ದಾಖಲೆ ಕೇಳುವ ಹುಚ್ಚು, ಸಾಕ್ಷಿ ಕೇಳುವ ಹುಚ್ಚು. ಆಮೇಲೆ ಸಾರ್ವಜನಿಕರಿಗೆ ದೇಶದ ಆಂತರಿಕ ಭದ್ರತೆಯ ವಿಚಾರ ಇದು, ದೇಶದ ರಕ್ಷಣೆಯ ಪ್ರಶ್ನೆ. ಅಲ್ಲಿ ಅತ್ಯಂತ ನಾಜೂಕಾಗಿ ಸೂಕ್ಷ್ಮವಾಗಿ ಇದರ ಮೂಲವನ್ನ, ಈ ಟೆರರಿಸ್ಟ್ಗಳು ಯಾರು, ಎಲ್ಲಿಂದ ಬಂದ್ರು, ಅದಕ್ಕೆ ಪಾಕಿಸ್ತಾನ ನೇರವಾಗಿ ಕಾರಣ ಆಗಿದೆಯಾ, ಜೈಷೆ ಮೊಹಮ್ಮದ್ ಸಂಘಟನೆಯ ಕುಕೃತ್ಯವ ಇದು, ಇವೆಲ್ಲವನ್ನ ಜಾಲಾಡ್ತಾ ಇರುವಂತ 6:52 ಈ ಘಟನೆ ನಡೆದಿದೆ. ಇಡೀ ಸರ್ವಸನ್ನದ್ಧ ಎಲ್ಲ ವ್ಯವಸ್ಥೆಗಳು 7:03 ಒಳಗಡೆ ಬಂದಿದ್ದಾವೆ. 8 ನಿಮಿಷದಲ್ಲಿ ಪವನ್ ಖೇರ್ ಹೇಳ್ತಾರೆ, ಒಂದು ದಿನ ಆಯ್ತು, ಇನ್ನೂ ಸಾರ್ವಜನಿಕರಿಗೆ ಏನು ಹೇಳಲಿಲ್ಲಂತೆ. ಗೃಹ ಇಲಾಖೆಯ ಕಾರ್ಯದರ್ಶಿಗಳು ಅಮಿತ್ ಶಾ, ಮೋದಿ ಪ್ರೆಸ್ ಮೀಟ್ ಮಾಡಿ ಹೇಳ್ಬೇಕಂತೆ. ಇವರು ಪ್ರೆಸ್ ಮೀಟ್ ಮಾಡಿ ಹೇಳಿಸುವ ಹುಚ್ಚು. ಸಮರವೇಗದ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಕೇವಲ 8ರಿಂದ 10 ಗಂಟೆಯ ಮೊದಲು ಇಡೀ ಭಾರತವನ್ನೇ ಉಡಾಯಿಸ್ಲಿಕ್ಕೆ ಹೊರಟಂತ ಒಂದು ದೊಡ್ಡ ಷಡ್ಯಂತ್ರದ ಜಾಲವನ್ನ ಭೇದಿಸಿದ ನಮ್ಮ ರಕ್ಷಣಾ ವ್ಯವಸ್ಥೆಯ ಬಗ್ಗೆ, ಇಂಟೆಲಿಜೆನ್ಸ್ ವ್ಯವಸ್ಥೆಯ ಬಗ್ಗೆ ಇವರಿಗೆ ಹೆಮ್ಮೆ ಪಡಬೇಕು ಅಂತ ಅನಿಸೋದಿಲ್ಲ. ಎಂಥ ಮೂರ್ಖತನದ ಪರಮಾವಧಿ ಈ ದೇಶದ ರಾಜಕಾರಣ ಅಂತಂದ್ರೆ, ದೇಶ ಅಂತ ಬಂದಾಗ ದೇಶದ ಭದ್ರತೆ ಮತ್ತು ಸಾರ್ವಭೌಮತೆಯ ಮೇಲೆ ಅಟ್ಯಾಕ್ ಆದಾಗ, ಸಂಸತ್ ಭವನದ ಮೇಲೆ ಅಟ್ಯಾಕ್ ಆದಾಗ, 26/11 ಅಂತ ಅಟ್ಯಾಕ್ ಆದಾಗ, ಪಹಲ್ಗಾಮ್ ಮತ್ತು ಪುಲ್ವಾಮಾದಂತ ಅಟ್ಯಾಕ್ ಆದಾಗಲೂ ಕೂಡ ರಾಜಕೀಯವನ್ನ ಮಾಡ್ತೇವಲ್ಲ ನಾವು, ಕೇವಲ ರಾಜಕೀಯವನ್ನ ಮಾಡ್ತೇವಲ್ಲ.
ಆಂತರಿಕ ಭದ್ರತಾ ವ್ಯವಸ್ಥೆಯ ವೈಫಲ್ಯ ಅಂತ ಹೇಳುವವರು ಇದೇ ಕರ್ನಾಟಕದ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ಕೇಳ್ತೇನೆ, ರಾಮೇಶ್ವರಂ ಕೆಫೆಯಲ್ಲಿ ಆದಂತ ಘಟನೆ ಆದಾಗ ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇತ್ತು? ಕೊನೆಗೆ NIA ಅದರ ತನಿಖೆ ಮಾಡಿದಾಗ ಗೊತ್ತಾದ ವಿಷಯ ಏನು? ಇಡೀ ದೇಶದಲ್ಲಿ ಸ್ಲೀಪರ್ ಸೆಲ್ ಆಗಿ ಕೆಲಸ ಮಾಡ್ತಾ ಇರುವಂತ ಭಯೋತ್ಪಾದಕತೆಯ ಜಾಲದ ಒಂದು ಭಾಗ ಅದು. ಕುಕ್ಕರ್ ಬಾಂಬ್, ಇದೇ ಪರಮೇಶ್ವರ್ ಮತ್ತು DK Shivakumar, ಒಂದು ಕುಕ್ಕರ್ ರೀ, ಅದನ್ನ ಯಾಕ್ರಿ ದೊಡ್ಡ ಸಂಗತಿ ಮಾಡ್ತೀರಿ? NIA ಬಂದ ನಂತರ ಗೊತ್ತಾದದ್ದೇನು? 187 ಕಡೆ ಟಾರ್ಗೆಟ್ ಮಾಡಿದ್ರು, ಅದರ ಒಂದು ಭಾಗ ಧರ್ಮಸ್ಥಳದಲ್ಲಿ ಸ್ಫೋಟಗೊಳ್ಬೇಕಿತ್ತು. ಅವಾಗ ಏನ್ ಮಾಡಿತ್ತು ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್? ಕಾಲ್ತುಳಿತದಲ್ಲಿ 11 ಜನ ಸತ್ತೋದ್ರಲ್ಲ, ಆವಾಗ ರಾಜೀನಾಮೆ ಕೊಟ್ರ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು? ಆಂತರಿಕ ಭದ್ರತಾ ವೈಫಲ್ಯ ಅಂತ ಹೇಳುವವರು ಇಂದಿರಾ ಗಾಂಧಿ ಅಸಾಸಿನೇಷನ್ ಆದಾಗ ಏನ್ ಮಾಡಿದ್ರಿ? ರಾಜೀವ್ ಗಾಂಧಿ ಅವರು ಪೆರಂಬದೂರ್ನಲ್ಲಿ ಅಂತ ಅಮಾನುಷ್ಯವಾಗಿ ಅವರನ್ನ ಹತ್ಯೆ ಮಾಡ್ಲಾಯ್ತಲ್ಲ, ಅವಾಗ ಏನ್ ಮಾಡಿದ್ರಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹತ್ಯೆ ನಡೀತಲ್ಲ, ಕನಿಷ್ಠ ಮಟ್ಟದ ಒಂದು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಅವರ ಹೆಂಡತಿ ಈಗ, ಅವ್ರ ಇಡೀ ಕುಟುಂಬ ಈಗಲೂ ಅದನ್ನ ಪರಿತಪಿಸ್ತದೆ. ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ದೇಶದ ಪ್ರಧಾನಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದವರು ಒಂದು ಹೊತ್ತಿನ ಊಟವನ್ನ ಬಿಡಿ, ದೇಶವನ್ನ ರಕ್ಷಣೆ ಮಾಡಬೇಕಾಗಿದೆ ನನಗೆ ಅಂತ ಕರೆ ಕೊಟ್ಟಂತ ಮುತ್ಸದ್ದಿ, ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಸಾಧ್ಯತೆ ಇಲ್ಲದೇನೆ ಹೊರಟೋದಂತ ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಪ್ರಧಾನಿ, ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಆಗೆಲ್ಲೋಗಿತ್ತು ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು? ಪರದೇಶದಲ್ಲಿ ಅವರನ್ನು ಹತ್ಯೆ ಮಾಡುವಂತ ಮಟ್ಟಕ್ಕೆ ಹೋದ್ರಲ್ಲ, ಏನಾಗಿತ್ತು? ಇತ್ತೀಚೆಗೆ ಚೈನಾದಲ್ಲಿ ನಮ್ಮ ಪ್ರಧಾನಿಯ ಮೇಲೆ ಟಾರ್ಗೆಟ್ ಮಾಡಿದಾಗ ನಮ್ಮ ರಾ ಏನ್ ಮಾಡಿತ್ತು? ರಷ್ಯಾದ KGB ಮತ್ತು ನಮ್ಮ ರಾ ಸೇರ್ಕೊಂಡು ಏನನ್ನ ಸಾಧಿಸಿತು ಅಂತ ನಾನು ನಿಮ್ಗೆ ಹೊಸತಾಗಿ ಹೇಳ್ಬೇಕಾಗಿಲ್ವಲ್ಲ. ಈ 11 ವರ್ಷದಲ್ಲಿ ಭಾರತಕ್ಕೆ ಬೇಕಾಗಿದ್ದಂತ ನೊಟೋರಿಯಸ್ ಟೆರರಿಸ್ಟ್ಗಳನ್ನ ಪ್ರಪಂಚದ ಯಾವುದೇ ಭಾಗದಲ್ಲಿರ್ಲಿ ಅವರು ಹೇಗೆ ಮುಗಿಸಿದೆ, ಹೇಗೆ ಮುಗಿಸಲಾಗಿದೆ, ಯಾವ ಸೂಕ್ಷ್ಮತೆಯಿಂದ, ಯಾವ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪಾಲಿಸಿ ಮ್ಯಾಟ್ರನ್ನ ಅದರ ಮಧ್ಯೆಯೂ ಕೂಡ ನಮ್ಮ ರಾ ಯಾವ ರೀತಿ ಕೆಲಸ ಮಾಡಿದೆ, ಮಾಡ್ತಾ ಇದೆ, ಬೇಕಾ ಇದಕ್ಕೆ? ಇದೇ BK Hariprasad ಹೇಳ್ತಾರೆ, ಪುಲ್ವಾಮಾ ಘಟನೆಯ ನಂತರ ಎಚ್ಚೆತ್ತುಕೊಂಡಿದ್ದರೆ ಇನ್ನೇನ್ ಮಾಡ್ಬೇಕಾಗಿತ್ತು? ಆಪರೇಷನ್ ಸಿಂಧೂರ್ ಮಾಡಿದವ್ರು ಯಾರು? ಪಾಕಿಸ್ತಾನದವರ, ಚೈನಾದವರ?
ಅಮೆರಿಕದವರ? ಯಾರು ಮಾಡಿದ್ದು? ಹುಟ್ಟಡಗಿಸಿದ್ ಯಾರು ಅವರನ್ನ? ಇಡೀ ಭಯೋತ್ಪಾದಕರ ನೆಲೆಯನ್ನ ಕೇವಲ 23-24 ನಿಮಿಷಗಳಲ್ಲಿ ಉಡಾಯಿಸಿದ್ ಯಾರು? ಇಡೀ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಆ ಇಡೀ ಕಮಾಂಡರ್ನ ಕುಟುಂಬವನ್ನೇ ನಾಶ ಮಾಡಿದ್ಯಾರು? ಪಾಕಿಸ್ತಾನಕ್ಕೆ ಇನ್ನು 50 ವರ್ಷ ಬೇಕು ಸುಧಾರಿಸ್ಕೊಳ್ಳಿಕ್ಕೆ. ಕೋಟಿ ಕೋಟಿ ಹಣದ ಇದನ್ನ ಟೆಂಡರ್ ಕರೀತಾ ಇದ್ದಾರೆ ಏರ್ ಸ್ಟ್ರಿಪ್ ಸರಿ ಮಾಡ್ಲಿಕ್ಕೆ. ಅಣುದಾಸ್ತಾನ ಬುಡಕ್ಕೆ ಹೋಗಿ ಹೊಡೆದ್ರು ಯಾರು? ಎಚ್ಚೆತ್ಕೊಂಡಿಲ್ವಾ? ಅಫ್ಘಾನಿಸ್ತಾನದೊಟ್ಟಿಗೆ ಇವತ್ತು ತಾಲಿಬಾನ್ಗಳೊಟ್ಟಿಗೆ ಸ್ನೇಹ ಸಂಬಂಧವನ್ನ ಬೆಳೆಸಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದ ಭಾರತ ವಿರೋಧಿ ಶಕ್ತಿಗಳಿಗೆ ಹೇಗೆ ಕೊಟ್ರು ಮೋದಿ ತಪ್ರಾಕಿ? ಏನಂತ ಮಾತಾಡ್ತೀರಿ? ಏನಂತ ಮಾತಾಡ್ತೀರಿ? 26/11 ಘಟನೆ ಆಯ್ತಲ್ಲ ತಾಜ್ ಹೋಟೆಲ್ ಮೇಲೆ, ಅದಕ್ಕೆ ಸಂಬಂಧಪಟ್ಟು ನಿಮ್ಮದೇ ಗೃಹ ಮಂತ್ರಿಗಳಾಗಿದ್ದಂತ ಇದೇ ಚಿದಂಬರಂ ಸ್ಟೇಟ್ಮೆಂಟ್ ಮಾಡಿದ್ರಲ್ಲ ಮೊನ್ನೆ, ಎಂತ ದುರ್ಬಲ ಸರ್ಕಾರ ಇತ್ತು, ಎಂತ ದುರ್ಬಲವಾದ ಹೆಜ್ಜೆಯನ್ನು ಇಡಲಾಯಿತು, ಭಾರತೀಯರಿಗೆ ಅದು ಅವಮಾನಕಾರಕವಾದಂಥದ್ದಾಗಿತ್ತು, ನಮಗೆ ಸಹಿಸ್ಲಿಕ್ಕೆ ಸಾಧ್ಯವಾಗಿರಲಿಲ್ಲ. ನಾವು ಪ್ರತಿಕಾರದ ಒಂದು ಜ್ವಾಲೆಯ ಮೂಡ್ನಲ್ಲಿದ್ದಾಗ ನಮ್ಮನ್ನ ಸಂಪೂರ್ಣವಾಗಿ ತಣ್ಣೀರು ಸುರಿದು ನಮ್ಮನ್ನ ಹಶಪ್ ಮಾಡಲಾಯಿತು. 26/11 ಘಟನೆಯ ಬಗ್ಗೆ ಆಗಿನ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಚೀಫ್ ಆಗಿದ್ದಂತ ತಮಿಳು ಮೂಲದ ಆಫೀಸರ್ ಆತ್ಮಕಥೆಯಲ್ಲಿ ಎಲ್ಲ ಬಣ್ಣ ಬಯಲಾಗಿದೆ. ಅದು ಪ್ರಶ್ನೆ ಬೇರೆ. ಆವಾಗ ಯಾರು ರಾಜೀನಾಮೆ ಕೊಟ್ರು? ಯಾರು ರಾಜೀನಾಮೆ ಕೇಳಿದ್ರ? ವಿಪಕ್ಷದವರು ಕೇಳಿದ್ದ ಕೊಟ್ರ ನೀವು? ಇಲ್ಲಲ್ಲ. ಇಂಥ ಸಂದರ್ಭದಲ್ಲಿ ರಾಜೀನಾಮೆ ಕೇಳ್ತೀರಿ, ಅಸಮರ್ಥ ಅಂತೀರಿ. ಅಸಮರ್ಥವ ಅಥವಾ ಸಮರ್ಥವ ಏನು ಅನ್ನೋದಕ್ಕೆ ದೆಹಲಿಯ ಘಟನೆಯ ಕೇವಲ 24/7 ನಲ್ಲಿ ಇಡೀ ದೇಶವನ್ನೇ ರಣಭೂಮಿಯನ್ನಾಗಿಸುವ ಮಾರಣ ಹೋಮ ಮಾಡಿಕೊಟ್ಟಂತ ಭಯೋತ್ಪಾದಕರ ಜಾಲವನ್ನ ಹೇಗೆ ಭೇದಿಸಿದ್ರು ಅನ್ನೋದ್ರ ಬಗ್ಗೆ ಅದರ ಹಿಂದೆ ಅಮಿತ್ ಶಾ ಅಥವಾ ಅದರ ಹಿಂದೆ ರಾಜನಾಥ್ ಸಿಂಗ್, ಅದರ ಹಿಂದೆ ಇಡೀ ಟೀಮು ಯಾವ ರೀತಿ ಕೆಲಸ ಮಾಡಿದೆ ಅನ್ನೋದ್ರ ಬಗ್ಗೆ ನಿಮಗೆ ಕನಿಷ್ಠ ಕಾಳಜಿ ಇಲ್ಲ ಅಂತ ಆದ್ರೆ ಇನ್ನೇನನ್ನ ಮಾತಾಡ್ಬೋದು? ಇಡೀ UPA ಗೌರ್ಮೆಂಟಿನ 10 ವರ್ಷದಲ್ಲಿ 900ಕ್ಕೂ ಹೆಚ್ಚು ಘಟನೆಗಳು ನಡೆದಿದ್ದಾವೆ ಅನ್ನೋದು ದಾಖಲಾತಿ, ಸರ್ಕಾರಿ ದಾಖಲೆ. ಸರ್ಕಾರಿ ದಾಖಲೆ 1:3 ಇರ್ತದೆ ಅಂತ ಹೇಳ್ತಾರೆ. ಆವಾಗ ಗಲ್ಲಿ ಗಲ್ಲಿಗಳಲ್ಲಿ ಬಾಂಬ್ ಸ್ಫೋಟಗೊಂಡಿದೆ, ಸಾವಿರಾರು ಜನ ಸತ್ತಿದ್ದಾರೆ. 26/11 ಒಂದು ಸಾಕು. ಅವಾಗ ಏನ್ ಮಾಡಿದ್ರಿ? ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಏನು ಕತ್ತೆ ಕಾಯ್ತಾ ಇತ್ತಾ? ಮಣ್ಣು ತಿಂತಾ ಇತ್ತಾ? ಕಸಬ್ 3 ದಿನ ಹಿಂದೆ ಬಂದೋಗಿದ್ದಾನೆ, ಬಾಂಬೆಯ ಬೀಚಲ್ಲಿ ತಿರುಗಾಡ್ಕೊಂಡು ಹೋಗಿದ್ದಾನೆ ಅಂತ ತನಿಖಾ ವರದಿ ಹೇಳ್ತಾ ಇದೆಯಲ್ಲ, ಅದಕ್ಕೇನ್ ಮಾಡಿದ್ರಿ? ನಿಮ್ಮ ಇಡೀದಾದಂತ 50-56 ವರ್ಷದ ಆಡಳಿತದಲ್ಲಿ ಏನ್ ನಡೆದಿಲ್ಲ, ಏನ್ ನಡಲಿಕ್ಕೆ ಸಾಧ್ಯ ಇರಲಿಲ್ಲ. ಆವಾಗ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಏನಾಗಿತ್ತು? ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಯಾರ್ಯಾರು ರಾಜೀನಾಮೆ ಕೊಟ್ರು? ಏನ್ ಕತೆ? ನಿಮ್ಮ ಆಡಳಿತ ಇದ್ದಾಗ ಒಂದು, BJP ಇದ್ದಾಗ ಇನ್ನೊಂದು. ಪುಲ್ವಾಮಾ ಘಟನೆಯನ್ನ ಎಚ್ಚೆತ್ತುಕೊಳ್ಬೇಕಿತ್ತಂತೆ. ಯಾವ ಎಚ್ಚರ? ಇವತ್ತು ಪಾಕಿಸ್ತಾನದ ಸಚಿವರೇ ಹೇಳಿದಾರಲ್ಲ, ನೀವು ತೋರಿಸ್ತೇವೆ ಬೇಕಾದ್ರೆ, ಆಪರೇಷನ್ ಸಿಂಧೂರ ನಿಲ್ಲಿಸಿದ್ದು, ಕದನ ವಿರಾಮವನ್ನ ಮಾಡಿದ್ದು ಟ್ರಂಪ್ ಅಲ್ಲ, ಪಾಕಿಸ್ತಾನವೇ ಹೋಗಿ ಮೋದಿಯವರ ಕಾಲಿಡಿದು ಬೇಡಿದ್ರ ಪರಿಣಾಮವಾಗಿ ಅದು ಅವಾಗ ತತ್ಕಾಲದ ವಿರಾಮ ಘೋಷಣೆ ಆಯ್ತೆ ಹೊರತು ಟ್ರಂಪ್ನಿಂದ ಅಲ್ಲ ಅಂತ ಸಚಿವರೇ ಹೇಳಿದ್ದಾರೆ, ಪಾಕಿಸ್ತಾನದ ಸಚಿವ. ಇದಕ್ಕೇನ್ ಹೇಳ್ತೀರಿ ಅಂದ್ರೆ, ದೇಶ ಸಂಕಷ್ಟದಲ್ಲಿದ್ದಾಗಲೂ ಕೂಡ ಒಂದು ದೇಶೀಯನಾಗಿ, ದೇಶಿಕರಾಗಿ ಇಂಥ ಸಂಕಷ್ಟಕರ ಪರಿಸ್ಥಿತಿಯಲ್ಲಿ ರಾಜಕೀಯ ಮಾಡಬಾರ್ದು. ಈ ಹೊತ್ತಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಮ್ಮ ಏಕಮತ ಟೆರರಿಸಂನ ವಿರುದ್ಧ, ಭಯೋತ್ಪಾದಕರ ವಿರುದ್ಧ, ಅವ ಯಾವನೇ ಆಗಿರ್ಲಿ, ಯಾವುದೇ ಮೂಲದವನಾಗಿರ್ಲಿ, ಜಾತಿ, ಧರ್ಮ, ಗೋತ್ರ ಎಲ್ಲವನ್ನ ಬಿಟ್ಟು ನಾವು ಭಾರತ ಸರ್ಕಾರದೊಟ್ಟಿಗೆ ಇರ್ಬೇಕೀಗ, ನಿಲ್ಬೇಕು. ಆ ಮನೋಭಾವವೇ ಬೇಡ ಅಂತ ಆದ್ರೆ ಇನ್ನೇನನ್ನ ಮಾಡ್ತೀರಿ? ಗುಪ್ತಚರ ಇಲಾಖೆ ಅದು ಇದು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಪದೇ ಪದೇ ನೀವು ದಾಳಿ ಮಾಡ್ತೀರಲ್ಲ. ಒಂದು ಸಿಂಪಲ್ ಕ್ವಶನ್ ನಮ್ಮ ಪ್ರಿಯಾಂಕ ಖರ್ಗೆ ಅವರಿಗೆ ಅಥವಾ ಮಧು ಬಂಗಾರಪ್ಪನ ಮಾತಿಗೆ ಬೆಲೆನೇ ಕೊಡ್ಬೇಕಾಗಿಲ್ಲ ಬೇಡಿ. ಯಾಕೆಂದ್ರೆ ಅವರಿಗೆ ನಮ್ಮ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರ ಇದೆ, ಹ್ರಸ್ವ ದೀರ್ಘ ಅಂದ್ರೆ ಏನು, ಸಂಧಿಗಳು ಬಿಟ್ಬಿಡಿ, ಭಾಷೆಯ ಬಗ್ಗೆನೇ ಕನಿಷ್ಠ ಜ್ಞಾನ ಇಲ್ಲದೆ ಇದ್ದಂಥವ್ರೊಟ್ಟಿಗೆ ನಾವು ಚರ್ಚೆ ಮಾಡೋದು ಅದು ಅಗತ್ಯ ಇಲ್ಲ. ಆದ್ರೂ ಕೂಡ ನಾನು ಹೇಳುದು, ನೀವು ಭದ್ರತಾ ವ್ಯವಸ್ಥೆ ಬಗ್ಗೆ ಹೇಳ್ತೀರಿ, ಗುಪ್ತಚರ ಇಲಾಖೆಯ ಬಗ್ಗೆ ಹೇಳ್ತೀರಿ, ಆಂತರಿಕ ಭದ್ರತೆಯ ಬಗ್ಗೆ ಹೇಳ್ತೀರಿ, ಆಯ್ತು. ರಾಜ್ಯದಲ್ಲಿ ಏನಾಗ್ತಾ ಇದೆ? ಐಸಿಸ್ನಂತ ಒಬ್ಬ ಉಗ್ರನಿಗೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಸಿಗ್ತದೆ, ಅವನಿಗೆಲ್ಲ ಮೊಬೈಲ್ಗಳನ್ನ ಕೊಡ್ಲಾಗ್ತದೆ, ಅವನು ಆರಾಮಾಗಿ ಯಾರೊಟ್ಟಿಗೆ ಬೇಕಾದ್ರೂ ಎಷ್ಟೊತ್ತಿಗೆ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸಂಪರ್ಕ ಮಾಡಬಹುದು. ನನಗೆ ಒಂದು ಶಂಕೆ ಇದೆ, ಈ ರೀತಿಯ ಈ ಟೆರರಿಸ್ಟ್ ಡಾಕ್ಟರ್ ಗ್ಯಾಂಗ್ ಇದೆಯಲ್ಲ, ಈ ಘಟನೆಯ ಒಂದು ಸಂದರ್ಭಕ್ಕೂ ಅದರ ಜಾಲಕ್ಕೂ ಈ ಐಸಿಸ್ ಉಗ್ರ ಇದ್ನಲ್ಲ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ, ಅವನಿಗೆ ಕೊಟ್ಟ ಮೊಬೈಲಿನ ಕಾರಣಕ್ಕೂ ಆ ಮೊಬೈಲಿನ ಮೂಲಕ ಅವನು ಸಂಪರ್ಕಿಸಿದ ಸಾಧ್ಯತೆಯನ್ನು ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಒಂದು ರಾಜ್ಯದ ಅಧಿಕಾರ ಜೈಲಿನಲ್ಲಿರುವಂತ ಒಬ್ಬ ನೊಟೋರಿಯಸ್, ದೇಶದ ಭದ್ರತೆಗೆ ಭಂಗ ತರುವಂತ, ದೇಶದ ಆಚೆಗಿನ ಭಯೋತ್ಪಾದಕರೊಟ್ಟಿಗೆ ಸಂಪರ್ಕ ಸಾಧಿಸಿದಂತ ಆರೋಪದ ಮೇಲೆ ಇದ್ದಂತ ಒಬ್ಬ ಐಸಿಸ್ ಉಗ್ರನಿಗೆ ರಾಜಾತಿಥ್ಯ ಸಿಗತ್ತೆ, ಮೊಬೈಲ್ ಸಿಗತ್ತೆ, ಅದು ಸಿಗತ್ತೆ, ಇದು ಸಿಗತ್ತೆ ಅಂತ ಆದ್ರೆ ಇನ್ನೇನು ಹೇಳಬೇಕು? ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿ ಹೋಗ್ತಾ ಇತ್ತು?
ನಿಮಗೆ ಈ ವಿಡಿಯೋ ಬರುವಲ್ಲಿವರೆಗೆ, ಮಾಧ್ಯಮದಲ್ಲಿ ಬರುವಲ್ಲಿವರೆಗೆ ನಿಮಗೆ ಗೊತ್ತಾಗಿಲ್ಲ ಅಂತಾದ್ರೆ ಏನ್ ಮಾಡ್ಬೇಕು ಇದಕ್ಕೆ? ಯಾರು ರಾಜೀನಾಮೆ ಕೇಳಬೇಕು? ನಿಮ್ಮ ಗೃಹ ಮಂತ್ರಿ ರಾಜೀನಾಮೆ ಕೊಟ್ರೇನು? ಕೊಡ್ಬೇಕಾಗಿತ್ತಲ್ಲ. ಇದೇನು ಕಡಿಮೆ ಅಪರಾಧವೇ? ಅವನ ರೆಡ್ಡಿ ಎಂತ ಕಾಮುಕ, ಎಂತ ಕೊಲೆಗಡಕ, ಎಂತ ಬೀಭತ್ಸ ವ್ಯಭಿಚಾರಿ, ಅವನಿಗೆ ಎಂತ ರಾಜಾತಿಥ್ಯ ಅದು? ಅವಾಗ ಎಲ್ಲೋಗಿತ್ತು ನಿಮ್ಮ ಡಿಪಾರ್ಟ್ಮೆಂಟು, ಗೃಹ ಇಲಾಖೆ ಎಲ್ಲೋಗಿತ್ತು, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು? ಏನ್ ಅಲ್ಲಿ ಆಗ್ತಾ ಇರುವಂಥದ್ದು ಗೊತ್ತಾಗ್ತಿರ್ಲಿಲ್ವಾ ಯಾರಿಗುವೆ? ಅದನ್ನು ಯಾರೋ ಬೇಕಂತಲೇ ಷಡ್ಯಂತ್ರ, ಪೊಲೀಸರ ವಿರುದ್ಧ ಕಾರ್ಯಾಚರಣೆ ಮಾಡಬೇಕು ಅಂತ ಯಾರೋ ವಿಡಿಯೋ ಮಾಡಿದ್ದಾರೆ ಅಂತ. ಅಂದ್ರೆ ನೀವು ಮಾಡಿದ ತಪ್ಪು ಅದು ಅಪರಾಧ ಅಲ್ಲ. ಭಯೋತ್ಪಾದಕರಿಗೆ, ವ್ಯಭಿಚಾರಿ ಕೊಲೆಗಡಕನಿಗೆ, ಚಿನ್ನಕಳ್ಳ ಸಾಗಾಣಿಕೆಯಲ್ಲಿ ಭಾಗಿಯಾದವನಿಗೆ ರಾಜಾತಿಥ್ಯ ಕೊಡುವುದು ತಪ್ಪಲ್ಲ. ಅದನ್ನು ವಿಡಿಯೋ ಮಾಡಿ ಬಿಟ್ಟ ತಪ್ಪು. ಇವತ್ತು ಅದೇ ರೀತಿ ಬರ್ತಾ ಇದೆ ಪತ್ರಿಕೆಗಳಲ್ಲಿ. ಏನ್ ಹೇಳ್ಬೇಕು ಇದಕ್ಕೆ? ಕಾಲು ಬುಡಕ್ಕೆ ಕುಂಬಳಕಾಯಿ ಅಲ್ಲ, ಹೊಲಸು ನಾರುವುದೇ ಅಲ್ಲಿ ಬಿದ್ದು ಒದ್ದಾಡ್ತಾ ಇದೆ. ಅದರ ಬಗ್ಗೆ ಯೋಚನೆ ಇಲ್ಲ. ದೇಶದಲ್ಲಿ ಭಯೋತ್ಪಾದಕತೆ ಏನಾದರೂ ನಡೆದಾಗ, ಬಾಂಬ್ ಗಿಂಬು ಸಿಡಿದಾಗ ನೇರ ದಾಳಿ, ಅಮಿತ್ ಶಾ ರಾಜೀನಾಮೆ, ಅಸಮರ್ಥ ಗೃಹ ಸಚಿವ, ಅಸಮರ್ಥ ಪ್ರಧಾನಿ, ಇದೇ ತರ ರಾಜಕೀಯ ಮಾಡಿ. ಆದ್ರೆ ಇಂಥ ಕ್ಷುದ್ರ ರಾಜಕೀಯ ಬೇಡ. ದೇಶದ ಆಪತ್ತಿನ ಸಂದರ್ಭದಲ್ಲಿ, ದೇಶದ ಸಾರ್ವಭೌಮತೆಗೆ ಧಕ್ಕೆ ಬಂದಂತ ಸಂದರ್ಭದಲ್ಲಿ ಇಂಥ ರಾಜಕೀಯ ಬೇಡ. ವಂದೇ ಮಾತರಂ ಅನ್ನೋದನ್ನ 150 ವರ್ಷ ಆದ ಹಿನ್ನೆಲೆಯಲ್ಲಿ ಮೆಟ್ರೋದಲ್ಲಿ ಮಕ್ಕಳು ಖುಷಿಯಿಂದ ಹಾಡಿದ್ರು ಅನ್ನೋ ಕಾರಣಕ್ಕಾಗಿ ಕೇರಳ ಸರ್ಕಾರ ಅವರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ತಾ ಇದೆ, ತನಿಖೆಗೆ ಆದೇಶ ಮಾಡಿದೆ. ಅದೇ ಅತ್ಯಂತ ಸೂಕ್ಷ್ಮ ಪ್ರದೇಶ ಏರ್ಪೋರ್ಟ್, ಅಂತಾರಾಷ್ಟ್ರೀಯ ಮಟ್ಟದ ವಿಮಾನ ನಿಲ್ದಾಣದಲ್ಲಿ ನಮಾಜ್ ಮಾಡಬಹುದು. ಅದಕ್ಕೆ ಯಾವ ತನಿಖೆಯೂ ಇಲ್ಲ, ಯಾವ ಶಿಸ್ತು ಕ್ರಮವೂ ಇಲ್ಲ, ಯಾವ ಶಿಕ್ಷೆಯೂ ಇಲ್ಲ ಕರ್ನಾಟಕದಲ್ಲಿ, ಅಲ್ವಾ? ಮೋದಿ ಬಗ್ಗೆ ಮಾತಾಡ್ತೀರಿ, ಅಮಿತ್ ಶಾ ಬಗ್ಗೆ ಮಾತಾಡ್ತೀರಿ, ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತೀರಿ, ರಾಜೀನಾಮೆ ಕೇಳ್ತೀರಿ. ಇಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಈ ಕರ್ನಾಟಕದ ಬಿಜೆಪಿಯವರಿಗೆ ಕಾಂಗ್ರೆಸ್ ಸರ್ಕಾರದ ಯಾವುದೇ ತಪ್ಪುಗಳನ್ನು ಕೂಡ ನಿರ್ಣಾಯಕವಾಗಿ ಅದನ್ನು ಎದುರಿಸುವ ತಾಕತ್ತು ಇಲ್ಲ, ಆ ಪ್ರಾಮಾಣಿಕತೆಯೂ ಇಲ್ಲ, ಆ ಧ್ಯೇಯ, ಉದ್ದೇಶ, ದಕ್ಷತೆ ಎಲ್ಲವನ್ನ ಕಳ್ಕೊಂಡಿದ್ದಾರೆ. ಅದಲ್ಲದೆ ಇದ್ರೆ ಇಷ್ಟೊತ್ತಿಗೆ ರಾಜ್ಯದಲ್ಲಿ ಆಗುವ ಕಥೆಯೇ ಬೇರೆ ಇತ್ತು ರಾಜಕೀಯವಾಗಿ.
ಅಂತ ಕಳಪೆ ಸರ್ಕಾರ, ದಿವಾಳಿ ಸರ್ಕಾರ, ಅಂತ ಶೂನ್ಯ ಸ್ಥಗಿತ ಸರ್ಕಾರದ ವರ್ತಮಾನದಲ್ಲಿ ನಾವು ನಿಂತಿದ್ದೇವೆ. ಆದರೆ ಪ್ರತಿಪಕ್ಷ ನೋ, ಅದು ಮಾತಾಡೋದಿಲ್ಲ. ಅದಕ್ಕೆ ಮನಸ್ಸಾದಾಗ, ಅದಕ್ಕೆ ಸ್ವಾರ್ಥಕ್ಕೆ ಬೆಂಕಿ ಬಿದ್ದಾಗ, ಅದರ ಸ್ಥಾನಮಾನಕ್ಕೆ ತೊಂದರೆ ಆದಾಗ ಅದು ಪ್ರತಿಭಟನೆಗೆ ಇಳೀತದೆ ಅಷ್ಟೇ. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮದನ್ನೇ ನೀವು ನೋಡಿಕೊಂಡು ಲಕ್ಷಾಂತರ ಜನರಿಗೆ ಉದ್ಯೋಗ ಕೊಡುವಂತ IT ಇಂಡಸ್ಟ್ರಿಯನ್ನ ಕೈ ಬಿಟ್ಟುಕೊಟ್ಟು ಆಂಧ್ರಕ್ಕೆ ದಾರೆ ಎರೆದವರು ತಾವು. ಅದರ ಬಗ್ಗೆ ಮಾತಾಡೋದಿಲ್ಲ, ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಿಲ್ಲ, ಗ್ಯಾರಂಟಿಯಿಂದ ಆದ ದುಷ್ಪರಿಣಾಮದ ಬಗ್ಗೆ ಮಾತಾಡೋದಿಲ್ಲ. ಕೊಟ್ಟ ಮಾತಿನಂತೆ ನಡೆದಿದ್ದೇವೆ ಹೇಳ್ತೀರಿ, ಏನ್ ನಡೆಸಿದ್ದೀರಿ ಅನ್ನೋದು ಎಲ್ಲರಿಗೂ ಗೊತ್ತಂತ ಸತ್ಯ. ಅದು ಯಾವ್ಯಾವ್ದ್ರ ಮೇಲೆ ಟ್ಯಾಕ್ಸ್ ಹಾಕ್ತಿದ್ರಿ, ಎಲ್ಲೆಲ್ಲಿಂದ ದುಡ್ಡ ವಸೂಲಿ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಿ, ಖಜಾನೆ ಖಾಲಿಯಾಗಿದೆ. ಈ ಅದ್ರ ಬಗ್ಗೂ ಯೋಚನೆ ಇಲ್ಲ. ಅಮಿತ್ ಶಾ, ಮೋದಿ, NDA ಇದೆ, ಹಿಂದೂ, ಹಿಂದುತ್ವ, ಸನಾತನ, RSS ಅಂದ್ರೆ ಬ್ಯಾಡದೇ ಇದ್ದ ಕೆಲಸಕ್ಕೆ ಮಾತಾಡುವ ಚಟ ಜನ ಅರ್ಥ ಮಾಡ್ಕೋಬೇಕು. ಜನ ಅರಿವಿನ ಪ್ರಜ್ಞೆಯಲ್ಲಿ ವೋಟ್ ಚಲಾಯಿಸಬೇಕು. ದೇಶಕ್ಕಾಗಿ, ಈ ನೆಲಕ್ಕಾಗಿ, ಈ ನೆಲದ ಅಸ್ತಿತ್ವಕ್ಕಾಗಿ, ಸಾರ್ವಭೌಮತೆಗಾಗಿ ಯಾರು ಹೋರಾಡ್ತಾ ಇದ್ದಾರೆ, ಯಾರು ಅದನ್ನು ಮುರಿದು ಕೂಡ ನಾವು ಅಧಿಕಾರಕ್ಕೆ ಬಂದ್ರೆ ಪಾಕಿಸ್ತಾನದೊಟ್ಟಿಗೆ ಬಾಯಿ ಬಾಯಿ ಅಂತ ನಾವು ಐಸ್ಕಂಡಿ ತಿಂತೇವೆ ಅಂತ ಯಾರು ಹೊರಟಿದ್ದಾರೆ ಅನ್ನೋದನ್ನ ಜನ ಅರ್ಥ ಮಾಡಿಕೊಂಡ್ರೆ ಇಂಥವ್ರ ಮಾತುಗಳೆಲ್ಲ ಬೇರೆ ರೀತಿಯಲ್ಲಿ ನಿಮಗೆ ಧ್ವನಿಸ್ಲಿಕ್ಕೆ ಆರಂಭ ಆಗುತ್ತೆ. ಆವಾಗ ಗೊತ್ತಾಗುತ್ತೆ ದೇಶ ಪ್ರೇಮಿಗಳು ಯಾರು, ದೇಶದ್ರೋಹಿಗಳು ಯಾರು. ನಮ್ಮ ಒಳಗಿನ ದೇಶದ್ರೋಹಿಗಳು, ಒಳಗಿನ ಪಾಕಿಸ್ತಾನದ ಪ್ರೇಮಿಗಳು, ಒಳಗಿನ ಭಯೋತ್ಪಾದಕರು ಹೊರಗಿನವರಿಗೆ ಆಶ್ರಯ ಮತ್ತು ಸ್ನೇಹ ಅಥವಾ ಅವ್ರಿಗೊಂದು ಸೇತುವೆಯನ್ನ ನಿರ್ಮಾಣ ಮಾಡದೇ ಇದ್ದಿದ್ರೆ ಈ ದೇಶಕ್ಕೆ ಯಾವ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ನಮ್ಮ ಒಳಗಡೆನೆ ಸರಿ ಇಲ್ಲ. ಅದಕ್ಕೆ ರಾಜಕೀಯ ಕಾರಣ, ವೋಟ್ ಬ್ಯಾಂಕ್ ಕಾರಣ. ವೋಟ್ ಬ್ಯಾಂಕ್ಗಾಗಿ ದೇಶವನ್ನೇ ಮಾರುವಂತ ಒಂದು ರಾಜಕೀಯ ಮನೋಸ್ಥಿತಿ ಈ ದೇಶದಲ್ಲಿ ಗಂಭೀರವಾಗಿ ಕೆಲಸ ಮಾಡ್ತಾ ಇದೆ. ಅದರ ವಿರುದ್ಧ ಜನ ಜಾಗೃತಿ ಆಗ್ಬೇಕು, ಅರಿವನ್ನ ಪಡ್ಕೋಬೇಕು ಜನ. ಜನ ತಮ್ಮ ಮತಾಧಿಕಾರ ಅಂತಿದೆಯಲ್ಲ, ಅದನ್ನ ಅತ್ಯಂತ ಅಮೂಲ್ಯವಾಗಿ ನಾವು ಪ್ರಯೋಗಿಸ್ಬೇಕು. ಆವಾಗ ಮಾತ್ರ ಈ ದೇಶಕ್ಕೆ ಒಂದು ಭವಿಷ್ಯ ಇದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಅದಲ್ಲದೆ ಇದ್ರೆ ರಾಜಕೀಯದ ಆಟ ಆವುಟದಲ್ಲಿ ಕೊನೆಗೂ ಅಧಿಕಾರ ಉಳಿಬಹುದು, ದೇಶ ಉಳಿಯುವುದಿಲ್ಲ. ಇದು ಮಾತ್ರ ಗ್ಯಾರಂಟಿ. ನಮಸ್ತೆ.